ನಮಸ್ಕಾರ,
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ.
ನಾನು ಚೆನ್ನಾಗೇ ಇರ್ತೀನಿ. ನಮಸ್ಕಾರ. ಇವತ್ತು ನನ್ನ ಬರ್ತಡೇ, ಅದು ಸೆಲೆಬ್ರೇಷನ್ ಮಾಡೋದಕ್ಕೆ ಒಬ್ಬರು ಬಂದಿದ್ದಾರೆ. ಅವ್ರು ತಂದಿರೋ ಕೇಕ್ ತೋರಿಸ್ತೀನಿ, ಮತ್ತು ಅವ್ರ ಕೈಯಲ್ಲಿರೋ ಚಾಕು. ಈ ಮನುಷ್ಯ ಎಂಥ ಕೇಕ್ ತಂದಿದ್ದಾರೆ ನೋಡಿ. ಇದು ಈ ಕೇಕ್ ನಾನು ಕಟ್ ಮಾಡಬೇಕಂತೆ. ಈ ಸ್ನ್ಯಾಕ್ಸ್ ಎಲ್ಲ ತಂದು ತಿಂದರು, ಇನ್ನೂ ಸ್ನ್ಯಾಕ್ಸ್ ಎಲ್ಲ ತಂದು ಖಾಲಿ ಮಾಡಿದ್ರು. ನಾನು ಕಟ್ ಮಾಡೋದಕ್ಕೆ ಈ ಚಿಕ್ಕ ಕೇಕು ಕಟ್ ಮಾಡಿ ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ. ಊರನ್ನ ಊರಿಗೆಲ್ಲ ಹಂಚ್ಬೇಕೇನೋ ಗೊತ್ತಾಗ್ತಾಯಿಲ್ಲ ಆ ಕೇಕು. ಯಾಕೆ ಇಷ್ಟೊಂದು ದೊಡ್ಡ ಕೇಕ್ ತಂದಿರೋದು?
ಒಂದು ಚಿಕ್ಕ ಅದಕ್ಕೆ.
ನಾನು ಕಟ್ ಮಾಡೋಕ್ಕೆ ತಂದ್ರ ಇಲ್ಲ ನೀವು ತಿನ್ನೋಕೆ ತಂದ್ರ? ನನ್ನ ಕ್ವಶನ್ಗೆ ಉತ್ತರ ಮಾಡಿ. ನಾನು ಕಟ್ ಮಾಡ್ಬೇಕಂತಂದ್ರೆ ನೀವು ತಿನ್ನೋಕೆ ಅಂತಂದ್ರ?
ನೀವೇ ಕಟ್ ಮಾಡ್ಬೇಕು, ನೀವೇ ತಿನ್ಬೇಕು.
ತಿನ್ನಬೇಕು ನಿಜಾನೇನಾ? ಇಲ್ಲ ಫ್ರೆಂಡ್ಸ್, ಇದು ಅವ್ರು ತಿನ್ನೋಕೆ ತಂದಿರೋದು.
ಏಯ್ ಜಲ್ದಿ ಕಟ್ ಮಾಡಿ. Four year happy birthday to you.
ಕ್ಯಾಂಡ್ಲಿಲ್ಲ
ಅದೆಲ್ಲ ಸತ್ತೋರು ಮಾಡೋದು.
ನೋಡಿ, ಇಂಥ ದರಿದ್ರದ ಮಾತುಗಳೆಲ್ಲ ಮಾತಾಡ್ತಾನೆ. ತುಂಬ ಹಿಂಸೆ ಇವನ ಹತ್ರ. ಅವನು ಉಗಿಯೋರು ಯಾರು ಇಲ್ವಾ ಅಂದ್ಬಿಟ್ಟು ಹೆಂಗೆ ನಗಿತಾವನೆ ನೋಡಿ.
Happy birth happy birthday to you, may God bless you.
ಹಿಂಗೆ ತುಂಬ ತಲೆ ನೋವು ಇವನ ಹತ್ರ. ಇವನು ಮಾತಾಡೋ ಮಾತುಗಳು ತಲೆ ಬಿಸಿ ನನಗೆ.
Happy birthday to you, may God bless you, God bless you.
ಏ ತಗೊಳ್ಳೋ.
Sugar ಜಾಸ್ತಿ ತಿನ್ನಲ್ಲ.
ಇವನು ಶುಗರ್ ಅಂತ ಜಾಸ್ತಿ ತಿನ್ನಲ್ವಂತೆ, ಒಂದಷ್ಟು ಮೆತ್ತದ ಇವಾಗ.
ಸೊ
ಅವ್ನು ಶುಗರ್ ಇಲ್ಲ, ಅವನು ಆಮೇಲೆ ಶುಗರ್ ಅಂದ್ಕೊಂಬಿಟ್ಟಿರಾ? ಅವನಂತರ ಮೆಂಟ್ಲು.
ನಾನು ನಾನು
ಯಾವಾಗ ಆಚೆ
ಏಯ್
ಅರಿಶಿನ ಇಕ್ತಾ ಇದ್ದಾನೆ ನನಗೆ. ಏ ನೀನು ಹೋಗು ಆ ಕಡೆ.
ಆ ಆಯಿತು.
ಥೂ, ಏ ಹೋಗು ಆ ಕಡೆ. ಏಯ್ ನೋಡ್ಕೊ, ಇವಾಗ ಸರಿ ಇರಲ್ಲ. ಬರ್ತಾ ಇದೆ.
ತಿಂತಾವ? ತಿನ್ನಿಸ್ತಾ ಇದ್ದೀನಿ.
ನನಗೆ ಬೇಡ ಹೋಗು. ಏ ಸುಮ್ಮನೆ ಹೋಗೋ, ತಲೆ ತಿನ್ನಬೇಡ.
ನೀಟಾಗಿ.
ಮನೆಲ್ಲ ಗಲೀಜು ಮಾಡಕ್ಕೆ.
Happy birthday.
Gift ಎಲ್ಲಿ?
ನಿನ್ನ ಇನ್ನು ನಿನ್ಗೆ ಏನು ಗಿಫ್ಟ್ ಬೇಕು?
ಹ್ಞೂ ನಾನೇ ನಿಂಗೆ ಗಿಫ್ಟು ಅಂದ್ಬಿಡ್ತಾನೆ ನಿಂಗೆ ಬೇಕಾದ್ರೆ.
ನೀನೇ ಗಿಫ್ಟ್.
ಹಾಂ,
ಟ್ರೀಟ್ ಕೊಡು.
ಬಟ್ಟೆಗೆ ಯಾಕೋ ಒರೆಸ್ದೆ? ಹೋಗಿ ಕೈ ತೊಳ್ಕೊಳಕ್ಕಾಗಲ್ವಾ?
ಸೈಕಲ್ ಕೈ ತೊಳ್ಕೊಂಡೇ ಬಂದಿರೋದು. ಅಲ್ಲಿಗೇನು ಹೋಗಿದ್ದು ಇವಾಗ? ಏತಕ್ಕ ಆಯ್ತು, ಟ್ರೀಟ್ ಕೊಡಿ, ಟ್ರೀಟ್ ಕೊಡೋಕ್ಕೆ ಹೇಳಿ.
ಯಾರಿಗೆ ಟ್ರೀಟು?
ಯಾರು ಕೇಕ್ ತಂದು ಕೊಡ್ತಾರೆ?
ನಿನ್ನ ಮಕ್ಕಳಿಗೆ ನೀನು ತಂದಿರೋ ಕೇಕಿಗೆ ನಿನಗೆ ಟ್ರೀಟ್ ಬೇರೆ. ಕೇಕ್
ಟ್ರೀಟು ಕೊಡಲ್ಲ, ಏನು ಏನು ಕೊಡಲ್ಲ. ಟ್ರೀಟ್ ಕೊಡಿ.
ಆ ಕೇಕು ಕೊಡಬೇಕಂತ ಇರೋದಿಷ್ಟು.
ಕೇಕ್ ಅಲ್ಲ, ಟ್ರೀಟು.
ಏ ಹೋಗ ಆ ಕಡೆ,
ಟ್ರೀಟ್ ಕೊಡಿ, ಇಲ್ಲಾಂದ್ರೆ ಕೇಕ್ ಎತ್ಕೊಂಡು ನಿಮ್ಮ ಅಕ್ಕ ಫುಲ್ ಹಚ್ಬಿಡ್ತೀನಿ.
ಹಚ್ಕೋ ಹೋಗು.
ನನಗಲ್ಲ, ನಿನ್ಗೆ ಹಚ್ಬಿಡ್ತೀನಿ.
ಯಾರೋ ಭಯ ಬೀಳೋರು.
Dry fruit banana pineapple cake.
ಇಂದ ಇದೇ ಟ್ರೀಟ್.
ನನಗೆ ಟ್ರೀಟ್ ಬೇಕು, ನನಗೆ ಬೇಡ.
ಏನು ಬೇಕಾ? ಇಂದ
ಟ್ರೀಟ್ ಕೊಡು.
ಎಗರ್ ಜಾಡಿಸಿ ಒದ್ರೆ.
ಟ್ರೀಟು
ಏನು ಬೇಕಾ ನಿಂಗೆ ಟ್ರೀಟು? ಏನು ಬೇಕು ಹೇಳು.
ಒಂದು ಎರಡು ಶೂ ತೋರಿಸಿ, ಶೂ ಶೂ ಕೊಡಿಸಿ.
ಆ ನನ್ನ ಬರ್ತ್ಡೇಗೆ ನಿನಗೆ ಅದು ಟ್ರೀಟಾ ಶೂ ಅನ್ನೋದು?
ಇಲ್ಲ, ಅದಕ್ಕೆ ಕೇಳ್ತೇನೆ. ಶೂ ತೋರಿಸಿ. ಶೂ
ನನ್ನ ಬರ್ತ್ಡೇಗೆ ನಿನಗೆ ಗಿಫ್ಟಾ?
ಶೂ ಗಿಫ್ಟ್ ಅಲ್ಲ, ಟ್ರೀಟ್.
ಏಯ್ ಶೂನ ಯಾರಾದರೂ ಟ್ರೀಟ್ ಕೊಡ್ತಾರ? ಟ್ರೀಟ್ ಅಂದರೆ ಏನು?
ನಮ್ಗೆ ಅದೇ ಟ್ರೀಟ್, ಊಟ ಅವೆಲ್ಲ ಆಗಲ್ಲ.
ಹಾಂ, ಟ್ರೀಟ್ ಅಂದರೆ ಅರ್ಥ ಇಲ್ವಾ ಅದಕ್ಕೆ?
ಟ್ರೀಟ್ ಕೊಡು. ಶೂ ಶೂ ಇಸ್ಕೊಡು, ಹಾಕ್ಕೊಡು, ಹಾಕ್ಕೊಡ್ತೀನಿ.
ಶೂನ್ ತಿಂತೀಯಾ? ಟ್ರೀಟ್ ಅಂದರೆ ತಿನ್ನೋದು.
ಶೂ ಇಸ್ಕೊಡು.
ಚೆನ್ನಾಗಿದೆ, ಕಲ್ಸಕ್ಕರೆ ಹಾಕ್ಬಿಟ್ಟಿದ್ದಾರೆ.
ಅದು ನಾನು ಕಸ್ಟಮೈಸ್ ಮಾಡಿಸಿರೋದು.
ಹಾಂ,
ಡ್ರೈ ಫ್ರೂಟ್ಸ್ ಮನೆಯಿಂದ ಎತ್ಕೊಂಡೋಗಿ ಕೊಟ್ಟಿರೋದು.
ಓ ನಿನ್ನ ಹೋಗಪ್ಪ ಆ ಕಡೆ ನೋಡಿದ್ದೀನಿ.
ಡ್ರೈ ಫ್ರೂಟ್ ಮನೆಯಿಂದ ಎತ್ಕೊಂಡೋಗಿ ಕೊಟ್ಟಿರೋ.
ಹ್ಞೂ
ಅದು ಕಲ್ಸಕ್ಕರೆ ಅಲ್ಲ, ಅದು ಡ್ರೈ ಫ್ರೂಟ್ಸು.
ಹೌದು ಹೌದು.
ಸ್ವೀಟ್ ಮಾಡಬೇಡ ನಮ್ಮ ಮಮ್ಮಿಗೆ ಶುಗರು ಅಂದೆ, ಅದಕ್ಕೆ ಸ್ವೀಟ್ ಮಾಡಿಲ್ಲ.
ಹಾಂ, ಶುಗರ್ ಬೇರೆ ತಂದಿಕ್ಕದ ನನಗೆ.
ಅದು ಜಾಸ್ತಿ ಸ್ವೀಟ್ ಇರುತ್ತೆ. ಬ್ಲ್ಯಾಕ್ ಫಾರೆಸ್ಟ್ ಇಷ್ಟನಾ? ಯಾವ ಇಷ್ಟ ಮಮ್ಮಿ ನಿನಗೆ? ಇನ್ನೊಂದು ಬೇಕಾ? ಹಾಂ,
ಸುಮ್ಮನೆ ಇತ್ತ ಈ ತಲೆ ಇಲ್ದಿರೋರ ಹತ್ರ ಮಾತಾಡೋದು ತುಂಬ ಡೇಂಜರ್.
ಆಯಿತು, ಇವಾಗ ಟ್ರೀಟ್ ಕೊಡು.
ಟ್ರೀಟ್ ಕೊಡಿ.
ಎಷ್ಟು ಬೇಕು ಟ್ರೀಟ್ಗೆ?
ಎರಡು ಶೂ ಎಷ್ಟು? ಒಂದು ಐದು ಸಾವಿರ ಬೇಕಷ್ಟು.
ಮರ್ತೋಗಿ ಏನು ತಿಂದಿಲ್ಲ, ತಿನ್ನಬೇಕು ಅಂತಲೇ ತಿಂದೆ.
ಮರ್ತೋಗ್ಬಿಟ್ಟು ತಿಂದಿದ್ದು. ಎಷ್ಟು ಏಜ್ ಹೇಳು ಎಲ್ಲರಿಗೂ? ಏಜು ಏಜು
ನನ್ನೇಜನ್ನ ಕಟ್ಕೊಂಡು ನಿನ್ಗೇನಾಗಬೇಕು ಅವ್ರಿಗೇನಾಗಬೇಕು?
ಹೇಳ್ಬೇಕು. ನೈನ್ಟೀನ್.
ಏ ಸುಮ್ಮನೆ ಹೋಗೋ ಆ ಕಡೆ. ನೀನು ಮಾತಾಡೋದೆಲ್ಲ ಕಟ್ ಮಾಡ್ತೀನಿ. ನೀನು ಮಾತಾಡಿಬಿಟ್ರೆ ಏನಾಗ್ಬಿಡ್ತಾರೆ.
ಐವತ್ತು ಐವತ್ತು ವರ್ಷ ಮುದುಕಿ ಆಗ್ಬಿಟ್ಟವ್ರೆ ನಮ್ಮಮ್ಮ. ಹಾಫ್ ಸೆಂಚುರಿ ಓದ್ಬಿಟ್ಟವ್ರೆ ನಮ್ಮಮ್ಮ. ಹೋಗ್ಲಾ?
ಎದ್ದೋಗೋ ಫಸ್ಟು.
ನಮ್ಮ ಮಮ್ಮಿಗೆ ಎಲ್ಲರೂ ಬರ್ತ್ಡೇ ವಿಶ್ ಮಾಡಿ.
ನಾನು ನಿನ್ನೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ ರೆಡಿಯಾದೆ. ಇವನು ಬೇಡ ಮಮ್ಮಿ, ನಾಳೆ ನಿನ್ನ ಬರ್ತ್ಡೇ ಇದೆ, ನಿಂಗೇನೋ ಗಿಫ್ಟ್ ಕೊಡಬೇಕು. ಬೆಳಗ್ಗೆ ಹಂಗೆ ಕಾಲೇಜ್ಗೆ ಹೋಗುವಾಗ ಮಮ್ಮಿ ಎಲ್ಲೂ ಹೋಗಬೇಡ ನೀನು, ಎಲ್ಲಾದರೂ ಹೋಗ್ಬಿಟ್ಟಿಯ ಇವತ್ತು ಅಂದ್ಬಿಟ್ಟು ಹೋದ.
ಹ್ಞೂ ಟ್ರೀಟು
ಹಾಂ
ಟ್ರೀಟು
ಬರುತ್ತೆ ನನಗೆ ಹಿಂಗೆ. ಇನ್ನು
ಪ್ರ್ಯಾಂಕ್ ಇದೇ ಪ್ರ್ಯಾಂಕು.
ಮಂತ್ರಾಲಯದಲ್ಲಿ ಇರ್ತಾ ಇದ್ದೆ ಇವತ್ತು. ನನ್ನ ಬರ್ತ್ಡೇ ರಾಯರು ರಾಯರ ಹತ್ರ ಹೋಗ್ಬೇಕು ಅಂದ್ಕೊಂಡು ಇದ್ದಿದ್ದು. ಇಂಥ ಮನುಷ್ಯರು ಸಿಕ್ಕಿದ್ರೆ ಏನು?
ಹ್ಯಾಪಿ ಬರ್ಡೇ, ಹ್ಯಾಪಿ ನೀರೆಲ್ಲ.